ಬಿಡಿ, ಸಿಗರೇಟು, ತಂಬಾಕು ಮಾತ್ರವಲ್ಲ, ಕಲುಷಿತ ಗಾಳಿಯು ಕ್ಯಾನ್ಸರ್, ಲಂಗ್ಸ್ ಡ್ಯಾಮೇಜ್ಗೆ ಕಾರಣವಾಗ್ತಿದೆ. ಸಿಲಿಕಾನ್ ಸಿಟಿಯಲ್ಲಿ ಏರ್ಪೊಲ್ಯುಷನ್ ಹೆಚ್ಚಾಗ್ತಿದ್ದು, ಟ್ರಾಫಿಕ್ ಪೊಲೀಸರು, ಬಿಎಂಟಿಸಿ ಚಾಲಕರು, ನಿರ್ವಾಹಕರು ಏರ್ಪೊಲ್ಯುಷನ್ ಡಿಸಾರ್ಡರ್ಗೆ ತುತ್ತಾಗ್ತಿದ್ದಾರೆ. ಇದರಿಂದ ಲಂಗ್ ಕ್ಯಾನ್ಸರ್, ಬ್ರಾಂಕೈಟಿಸ್, ಹೃದಯಾಘಾತ, ಉಸಿರಾಟದ ಸಮಸ್ಯೆ, ಶ್ವಾಸಕೋಶದ ಕಾಯಿಲೆ, ಹೃದಯ ರಕ್ತನಾಳದ ಕಾಯಿಲೆ, ಅಸ್ತಮಾದಂತಹ ಸಮಸ್ಯೆ ಹೆಚ್ಚಳವಾಗ್ತಿದೆಯಂತೆ. ಏರ್ಪೊಲ್ಯುಷನ್ ಡಿಸಾರ್ಡರ್ ಅಧ್ಯಯನಕ್ಕೆ ರಾಜೀವ್ ಗಾಂಧಿ ಎದೆ ರೋಗಿಗಳ ಸಂಸ್ಥೆ ಮುಂದಾಗಿದೆ.
ಈಗ ಫೇಸ್ ಒನ್ ನಾವು ಟ್ರಾಫಿಕ್ ಇನ್ಸ್ಪೆಕ್ಟರ್ ಮಾಡ್ತಾ ಇದ್ವಿ. ನೆಕ್ಸ್ಟ್ ಸ್ಟೇಜಲ್ಲಿ ನಾವು K S R T C ನಾವು ಅಪ್ರೋಚ್ ಮಾಡ್ತಾ ಇದೀವಿ. ಕಂಡಕ್ಟರ್ಸ್ ಆಗಲಿ, ಡ್ರೈವರ್ಸ್ ಆಗಲಿ, because majority smokers ಇರ್ತಾರೆ, ಆಮೇಲೆ ಇದು ಏರ್ಪೊಲ್ಯುಷನ್ ಎಕ್ಸ್ಪೋಜರ್ ಆಗಿರ್ತಾರೆ. ಅಂಥ ಪೇಷಂಟ್ಸ್ ಲಂಗ್ ಡ್ಯಾಮೇಜ್ ಎಷ್ಟು ಮಟ್ಟಿಗೆ ಅಂತ ಇದು ಗೊತ್ತಾಗುತ್ತೆ. Lung involvement is a silent killer. One third cause of death ಜನರು ಅಷ್ಟು ಗೊತ್ತೇ ಇಲ್ಲ. ವರ್ಲ್ಡ್ ಅಲ್ಲಿ ಸಹ ಏರ್ಪೊಲ್ಯುಷನ್ ಕಂಟ್ರೋಲ್ ಮಾಡೋದಂತ ಯಾವ ತರ ಆಗಲೇ ಡಿಸ್ಕಷನ್ ನಡೀತಾ ಇದ್ದಾವೆ. ನಮ್ಮ ಬೆಂಗಳೂರು ಸಹ ಇನ್ನೊಂದು ದೆಹಲಿ ಮಾಡದೆ ಹಾಗೆ ಏರ್ಪೊಲ್ಯುಷನ್ ಆದಷ್ಟು ಅವಾಯ್ಡ್ ಮಾಡ್ಕೊಬೇಕು. ಈಗ ಫೇಸ್.